ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಇವತ್ತು ನಮ್ಮ ಆರ್ಯನ್ ಬರ್ಡೇ. ಫೋನ್ ಇಟ್ಕೊಂಡು ನವೀನ್ ಸುಸ್ತಾಗ್ಬಿಟ್ಟಿದೆ ನನಗೆ.
ಅಪ್ಪ
ಅಪ್ಪ, ಆರ್ಯನ್ ಬರ್ಡೇ.
ಬೈಲಿ ಅಥರ್ವ ನೋಡಿ, ನಮ್ಮ ಅಥರ್ವ ಅವನಿಗೆ ಒನ್ ಇಯರ್ ಇದ್ದಾಗ ಆ ಥರದ್ದು ಈ ಸೇಮ್.
ಒನ್ ಇಯರ್ ಅಲ್ಲಲ್ಲ, ಟೂ ಇಯರ್ಸ್.
ಹಾಂ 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 ಟೂ ಇಯರಲ್ಲಿ ಟೂ ಇಯರ್ಲಿದ್ದಾಗ ಆ ಥರ ಈ ಥರ ಸೇಮ್ ಬಟ್ಟೆ ತೊಗೊಟ್ಟಿದ್ವಿ.
ಅವ್ನು ನಿಂತ್ಕೊಂಡೆಲ್ಲ ಪೋಸ್ಟ್ ಕೊಟ್ಟಿದ್ದಾನೆ. ಹಾ,
ಬ್ಲ್ಯಾಕ್ ಶರ್ಟು ಮತ್ತು ಇಲ್ಲಿ ಹ್ಯಾಟ್ ಇದೆಯಲ್ಲ, ಸೇಮ್ ಈ ಕಲರ್ ಪ್ಯಾಂಟು ಮತ್ತು ಇದೇ ಕಲರ್ ಟು ಹ್ಯಾಟು.
ಹಾತದ ಕ್ಯಾಪು.
ಈಗ ಅವನು ಆ ಥರದ್ದು ಇದು ಹಾಕೊಬಿಟ್ಟಿರೋದಕ್ಕೆ ನನಗೆ ಬೇಕು ನನಗೆ ಬೇಕು ಅಂತ ಇದ್ದ. ಹುಡುಕೊಂಡೋಗಿ ಮೇಲ್ಗಡೆ ಕಬೋರ್ಡಲ್ಲಿ ಹತ್ತು ನಿಮಿಷ ಹುಡುಕಿ ತಂದು ಹಾಕ್ಕೊಟ್ಟಿದ್ದೀನಿ ಇವಾಗ.
ಸಮಾಧಾನ ಆಯ್ತಾ?
ಹಾ,
ಹಾಂ, ಸೇಮ್.
ಸಮಾಧಾನ ಆಯ್ತಾ?
ಹೌದು.
ಹೌದು ಅಂತೆ.
ಆ ಹುಡ್ಗನ್ ಕೇಳ್ತೇನೆ ಮ್ಯಾಚಿಂಗ್ ಹಾಕಿರೋದ.
ಏ ಬಿಡ, ನಿಂಗೆ ಹಾಕಿಲ್ವೇನೋ ಅಲ್ಲಿ?
ಹಾಕೈತೆ ಬಿಡ ನಿಂದು.
ಆರ್ಯ, ಆರ್ಯ, ನಾವು Arya super super super.
super super. ಹಾಂ, ಈಗ ಹೊರಡೋಣ.
So ಈಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬೇಕ್ರಿಗೆ ಆಮೇಲೆ, ಫಸ್ಟು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ.
ಇಲ್ಲೇ ರಾಘವೇಂದ್ರ ನಗರದಲ್ಲಿ ಹೋಗೋಣ.
ಆಯ್ತು, ಅಲ್ಲೇ ಬರ್ತಾ ಕೇಕ್ ತಗೊಬರಕ್ ಸರಿ ಹೋಗುತ್ತೆ ಆನ್ the way.
ಹ್ಞೂ, ಹಾಂ, ಸರಿ ಹೋಗುತ್ತೆ. ಹೌದು,
ಸುಮ್ಮನೆ ಇರೋ, ಇಲ್ಲಿ ನೋಡು ಆರ್ಯ, ಅಲ್ಲಿ ನೋಡು, ಎಲ್ರಿಗೂ ಹಾಯ್ ಹೇಳು, ಹಾಯ್ ಹೇಳು.
ನಾವು ಚಿಕ್ಕಳ್ಳಿ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗ್ಬೇಕು ಹೋಗ್ಬೇಕು ಅಂತ ಅನ್ಕೋತಿದ್ವಿ. ಆ ಭಗವಂತ ಮಠಕ್ಕೆ ಯಾವಾಗ ಕರ್ಸ್ಕೊತಾರೋ ಗೊತ್ತಿಲ್ಲ.
ಮಠ. ಹ್ಮ್ ಹ್ಮ್
ಈಗ ಸದ್ಯಕ್ಕೆ ಇಲ್ಲೇ ಹೋಗಿ ಬರೋಣ.
ಹಾಯ್ ಮಾಡ, ಹಾಯ್.
ಆ್ಯಕ್ಚುಲಿ ಮಧ್ಯಾಹ್ನ ಬಂಡ್ ಬಂಡ್ ಇವನು ಆರ್ಯ ನಾವೆಲ್ಲ ಹೋಗಿದ್ವಿ ರಾಘವೇಂದ್ರ ಸ್ವಾಮಿ ಶಾಂತಲಾ ಥಿಯೇಟ್ರ್ ಹತ್ರ ಫಂಕ್ಷನ್ ಇತ್ತಲ್ಲ, ಬಟ್ ದೇವಸ್ಥಾನ ಕ್ಲೋಸ್ ಆಗಿತ್ತು
ಏನದು
ಮಧ್ಯಾಹ್ನ.
ಹ್ಯಾಟ್?
ಹಾಂ, ಹೊರಡೋಣ, ಕೈ ನೋಯ್ತಾ ಇದೆ.
ಹಾ, happy birthday Arya, happy birthday.
ಏನ್ ಮಾಡ್ತೈತೆ ನೀವೆಲ್ಲ?
ನಾವೆಲ್ಲ ಆರ್ಯಂಗೆ ವಿಶಸ್ ಹೇಳ್ತಾ ಇದೀವಿ. ನೋಡು ನೋಡು, ಸುಮ್ ಕುತ್ಕೊಳ್ಳೋದೇ ಇಲ್ವಲ್ಲ ಅವನ.
ಹಾ,
ಏ ಆರ್ಯ, ಇಲ್ಲಿ ಕೇಕ್ ಕೇಕ್ ಕೇಕ್. ಏ
ಆರ್ಯ, same same cap. Mummy sweater ಕಮ್ಮ ಕಮ್ಮ ಅಂತೈತೆ.
ಘಮ ಘಮ ಅಂತೈತಾ?
ಕಂಫರ್ಟ್ ಮಗನೇ,
ಹ್ಮ್.
ಹ್ಮ್, ಮಮ್ಮಿ ಸ್ವೆಟರ್ ಘಮ ಘಮ ಅಂತೈತೆ ಅಂತ.
ಕಂಫರ್ಟ್ ಹಾಕಿ ವಾಶ್ ಮಾಡೈತಲ್ಲ.
ದೊಡ್ಡ ಮನುಷ್ಯ.
ಫ್ರೆಂಡ್ಸ್, ನಾವಿವತ್ತು ಬಂದಿದ್ದು ರಾಘವೇಂದ್ರ ನಗರಲ್ಲಿರುವಂಥ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ. ಸೊ ಕಾರ್ ಪಾರ್ಕ್ ಮಾಡಿ ದೇವಸ್ಥಾನದ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ತುಂಬಾ ಜನಗಳು ಬಂದಿದ್ದರು. ಗುರುವಾರ ಅಂತ ಅಂದರೆ ಅದೇನೋ ಒಂಥರ ಸ್ಪೆಷಲ್ಲು, ಪಾಸಿಟಿವ್ ವೈಬು. ನಾನು ಹೇಳಿದ್ನಲ್ಲ, ಎಸ್ಪೆಷಲಿ ನಮ್ಗಳ ಲೈಫಲ್ಲಂತೂ ಗುರುವಾರ ಏನಾದರೂ ಒಂದು ಮಿರಾಕಲ್ ನಡೀತಾನೆ ಇರುತ್ತೆ. ಆ್ಯಂಡ್ ಇವತ್ತು ಆರ್ಯನ್ ಬರ್ಡೇ ಗುರುವಾರ ಬಂದಿದೆ. ನಾನು ಏನಂತ ಅಂದ್ಕೊಂಡಿದ್ದೆ ಅಂದರೆ, ಡೆಲಿವರಿ ಟೈಮಲ್ಲಿ ನಾನು ಗುರುವಾರ ಡೆಲಿವರಿ ಮಾಡಿಸ್ಕೊಬೇಕು ಅಂತ ಫಿಕ್ಸ್ ಆಗಿದೆ ಆ್ಯಕ್ಚುಲಿ. ಏನಂತ ಅಂದರೆ, ಬುಧವಾರ ಚೆಕಪ್ಪಿಗೆ ಬರೋದಕ್ಕೆ ಹೇಳಿದ್ರು. ಸೊ ಚೆಕಪ್ಗೆ ಹೋಗೋಣ ಬುಧವಾರ, ಗುರುವಾರ ಏನಿದೆ ಅವತ್ತು ನನಗೆ ಆಲ್ರೆಡಿ ಕನ್ಫರ್ಮ್ ಆಗಿತ್ತಲ್ಲ ಸಿ ಸೆಕ್ಷನ್ ಅಂತ ಅಂದ್ಬಿಟ್ಟು. ಸೊ ನಾನು ಬುಧವಾರ ಚೆಕಪ್ಗೆ ಹೋಗ್ಬಿಟ್ಟು ಗುರುವಾರ ಡೆಲಿವರಿ ಮಾಡಿಸ್ಕೊಬಿಡೋಣ ಅಂತ ಡೇಟೆಲ್ಲ ಕೇಳಿಕೊಂಡು ನಾನು ಫಿಕ್ಸ್ ಆಗಿದ್ದೆ. ಬಟ್ ಇದು ನೋಡಿ, ಯಾವಾಗ ಏನಾಗಬೇಕು ಆವಾಗಲೇ ಆಗೋದು, ನಾವು ಅಂದ್ಕೊಂಡಂಗಲ್ಲ ಅಂತ ಹೇಳೋ ಹಾಗೇನೆ ಅವತ್ತು ಬುಧವಾರ ಚೆಕಪ್ಗೆ ಅಂತ ಹೋಗಿದ್ದು. ಡಾಕ್ಟರ್ ಇಲ್ಲ, ಇನ್ನು ವಿತಿನ್ ಟೂ ಅವರ್ಸಲ್ಲಿ ಡೆಲಿವರಿ ಆಗಲೇಬೇಕು ಅಂತ ಅಂದರು. ಹಾಗಾಗಿ ನಮ್ಗೆ ಆಪ್ಷನ್ನೇ ಇಲ್ಲ. ಬಟ್ ಅವತ್ತೇನಿತ್ತು ಅಂತಂದರೆ ಏಕಾದಶಿ ಇತ್ತು, ರಾಘವೇಂದ್ರ ಸ್ವಾಮಿದು ಏಕಾದಶಿ ಇತ್ತು. ಅದೊಂಥರ ನಾನು ಏನಂದರೆ ಡೆ ಚೆಕಪ್ಪಿಗೆ ಕ್ಲಿನಿಕ್ಗೆ I mean ಹಾಸ್ಪಿಟಲ್ಗೆ ಹೋಗೋಕ್ಕಿಂತ ಮುಂಚೆ ಪೂಜೆ ಎಲ್ಲ ಮಾಡಿ ನಾನು ನನ್ನ ಮನಸ್ಸಲ್ಲಿ ಏನೋ ಅಂದ್ಕೊಂಡೆ. ಆಗ ರಾಘವೇಂದ್ರ ಸ್ವಾಮಿ ಫೋಟೋಯಿಂದ ಹೂ ಬಿತ್ತು. ಒಂದು ಪಾಸಿಟಿವ್ ಏನೋ ಒಂದು ಸೂಚನೆ ಇತ್ತು, ಏನೋ ಒಂದು ಒಳ್ಳೇದಾಗುತ್ತೆ ಅಂತಲೇ. ಹಾಗೆ ಅವತ್ತು ಕ್ಲಿ ಹಾಸ್ಪಿಟಲ್ಗೆ ಹೋಗೋಕ್ಕಿಂತ ಮುಂಚೆ ಯಾಕೆ ಅಷ್ಟು ಎಮೋಷ್ನಲ್ ಆದೆ ಅಂತ ಗೊತ್ತಿಲ್ಲ. ನಮ್ಮ ಡ್ಯಾಡಿ ಮತ್ತು ನಂದು ಒಂದು ಫೋಟೋ ನಾನು ನಮ್ಮ ಲಿವಿಂಗ್ ರೂಮಲ್ಲಿ ಏನೋ ಹಾಕ್ಕೊಂಡಿದ್ದೀನಲ್ಲ, ಆ ಫೋಟೋ ನೋಡಿ ನನಗೆ ತುಂಬ ಎಮೋಷ್ನಲ್ ಆದೆ. ನನಗೆ ಏನಂದರೆ ಪ್ರತಿ ಸಲ ಒಂಥರ ಹೆಂಗೆ ಅನಿಸ್ತಾಯಿತ್ತು ಅಂದರೆ ನಮ್ಮ ಡ್ಯಾಡಿನೇ ಹುಟ್ಟು ಬರ್ತಾರಾ ಇವಾಗ ಅಂತ ಎಲ್ಲ ಅನ್ನಿಸ್ತಾ ಇತ್ತು ನನಗೆ. ಯಾಕೋ ಆ ಫೋಟೋ ನೋಡಿಕೊಂಡು ನಾನು ಸಿಕ್ಕಾಪಟ್ಟೆ ಅತ್ತಿದ್ದುಂಟು ಅವತ್ತು ಹಾಸ್ಪಿಟಲ್ಗೆ ಹೋಗೋಕ್ಕಿಂತ ಮುಂಚೆ. ಅಂದರೆ ಒಂಥರ ಎಮೋಷ್ನಲ್ ಆದೆ ನನಗೆ, ಏನೋ ಅವ್ರನ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಅನಿಸ್ತಾ ಇತ್ತು. ನೀವೇ ಬರ್ತೀರಾ ಈಗ, ನೀವೇನಾದರೂ ನಂಗೆ ಗಂಡು ಮಗು ಆದರೆ ನೀವೇ ಹುಟ್ಟು ಬರ್ತೀರಾ ಅಂತೆಲ್ಲ ನಂಗೆ ಆಲೋಚನೆ ಬಂದಿತ್ತು. ಆ್ಯಂಡ್ ಅವತ್ತು ಹಾಸ್ಪಿಟಲ್ಗೆ ಹೋದೆ, ಡೆಲಿವರಿ ಆಗಲೇಬೇಕಿತ್ತು. ಅವತ್ತೇ ಆರ್ಯ ಹುಟ್ಟಿದ. ಸೊ ಇವತ್ತಿಗೆ ಒಂದು ವರ್ಷ. ಆರ್ಯ ಹುಟ್ಟಿದ್ದು ಈವ್ನಿಂಗ್ ಟೈಮಲ್ಲಿ, ಅರೌಂಡ್ ಸಂಜೆ ನಾಲ್ಕು ಇಪ್ಪತ್ತು ಆ ಥರ ಆ ಸಮಯದಲ್ಲಿ ಅವನು ಹುಟ್ಟಿದ್ದು. ಈಗ ನಾವು ದೇವಸ್ಥಾನದಲ್ಲಿ ಅರ್ಚನೆ ಎಲ್ಲ ಮಾಡಿಸಿ ಈಗ ಕೇಕ್ ತೊಗೋಣ ಅಂತ ಅಂದ್ಬಿಟ್ಟು ಕೃಷ್ಣ ಬೇಕ್ರಿಗೆ ಬಂದ್ವಿ. ಮನೇಲಿ ಏನಂತ ಅಂದರೆ ನಮ್ಮ ಅಥರ್ವನ್ಗೆ ಕೇಕು, ಜ್ಯೂಸು, ಐಸ್ ಕ್ರೀಮ್ ತಿಂದಿದ ತಕ್ಷಣ ಇಮ್ಮಿಡಿಯೇಟಾಗಿ ಕಾಫ್ ಶುರು ಆಗುತ್ತೆ, ಕೆಮ್ಮು ಶುರು ಆಗುತ್ತೆ. ಆ್ಯಂಡ್ ಆರ್ಯ ಕೂಡ ಸ್ವಲ್ಪ ಕೆಮ್ತಾ ಇದ್ದ. ನನಗೆ ಇನ್ನೇನು ನಾವು ಫಂಕ್ಷನ್ ಎಲ್ಲ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ, ಈ ಟೈಮಲ್ಲಿ ಏನಾದರೂ ಹುಷಾರು ತಪ್ಪಿಟ್ರೆ ಆಲ್ರೆಡಿ ಒಂದು ಸ್ವಲ್ಪ ಕೆಮ್ತಾ ಇದ್ದಾನೆ ಅಂತ ನಾನು ಪೇಸ್ಟ್ರಿ ತರಿಸ್ಲಿಲ್ಲ. ಆ್ಯಂಡ್ ಚಾಕ್ಲೇಟ್ ಕೇಕ್ ತೊಗೊಂಡು ಬಂದ್ವಿ. ನಾವು ಬರ್ಡೇ ಸೆಲೆಬ್ರೇಷನ್ ಫಂಕ್ಷನ್ನ ಇನ್ನೊಂದಿನ ಮಾಡಬೇಕು ಅಂತ ಅಂದ್ಕೊಂಡಿರೋದು ನಿಜ. ಆದರೆ ಇವತ್ತೇನೋ ಅವ್ನು ಹುಟ್ಟಿದ ದಿನ ಅಲ್ವಾ, ಇವತ್ತೊಂದು ಕೇಕ್ ಕಟ್ ಮಾಡೋಣ ಅಂತ ಅಂದ್ಬಿಟ್ಟು ಸಿಂಪಲಾಗಿ ಒಂದು ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ನಾನಂತೂ ಇವತ್ತು ತುಂಬಾ ಟಯರ್ಡ್ ಆಗಿದ್ದೆ, ನಾನು ಆರಾಮೇ ಇರಲಿಲ್ಲ ಇವತ್ತು. ನನಗೆ ಯಾಕೋ ತುಂಬ ಸ್ಟ್ರೇನ್ ಅನಿಸ್ತಾ ಇತ್ತು, ಒಂಥರ ಬಾಡಿ ಎಲ್ಲ ಪೇನ್ ಆಗ್ತಾಯಿತ್ತು, ನನಗೆ ಆರಾಮೇ ಇಲ್ಲ ಅಂತ ಅನ್ನಿಸ್ತಾಯಿತ್ತು. ನನಗೆ ಏನು ಮಾಡೋದಕ್ಕೂ ಇವತ್ತು ಇಂಟ್ರೆಸ್ಟೇ ಇರಲಿಲ್ಲ. ಬಟ್ ಇವತ್ತು ನನ್ನ ಮಗನ ಬರ್ಡೇ, ಅವನಿಗೆ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಒಂದು ಕೇಕ್ ಕಟ್ಟಿಂಗ್ ಮಾಡಿಸ್ಲೇಬೇಕು ಅಂತ ನಾನು ಇವತ್ತು ಸ್ವಲ್ಪ ಆ್ಯಕ್ಟಿವ್ ಆಗಿದ್ದೆ. ಇಲ್ಲ ನನಗೆ ಆಗ್ತಾ ಇರಲಿಲ್ಲ, ಮಲ್ಕೊಬಿಡೋಣ, ಎಷ್ಟೊತ್ತಿಗೆ ಮಲಗ್ತೀನಿ ಅಂತ ಅನ್ನಿಸ್ತಾ ಇತ್ತು. ಸೊ ಒಂಥರ ಖುಷಿ ಆಗ್ತಾಯಿತ್ತು ಇಬ್ಬರು ಮಕ್ಕಳು, ಅದರಲ್ಲೂ ನಮ್ಮ ಆರ್ಯ ಅವ್ನಿಗೆ ಒಂದು ವರ್ಷ ಆಗಿದೆ ಇವತ್ತು. ಆಗೋದೆಲ್ಲ ಒಳ್ಳೇದಕ್ಕೇನೆ. ಅಯ್ಯೋ ಎರಡನೇದು ಗಂಡು ಮಗು ಆಗ್ಬಿಡ್ತಾ ಹೆಣ್ಮಗು ಆಗ್ಲಿಲ್ವಾ ಅಂತ ಅನ್ಕೋತಾ ಇದ್ದಿದ್ದು ನನಗೆ ಇವತ್ತು ಇವನು ಬಂದಿದ್ದೇ ಒಳ್ಳೇದಾಯ್ತೇನೋ ಅಂತ ಅನಿಸಿದೆ ಸೀರಿಯಸ್ಲಿ. ಯಾಕಂದರೆ ನನ್ನ ಅಥರ್ವಂಗೆ ಅವನು ಆರ್ಯ ಬಂದಮೇಲೆ ಅಥರ್ವ ಎಷ್ಟು ಖುಷಿಯಾಗಿದ್ದಾನೆ ಅಂತ ಅಂದರೆ ನಾನು ಅದು ನೋಡ್ತಾ ಇರ್ತೀನಲ್ಲ. ಆಮೇಲೆ ಆರ್ಯನೂ ಅಷ್ಟೇ, ಅಥರ್ವ ಇರೋದ್ರಿಂದ ಅವನು ಎಷ್ಟು ಖುಷಿಯಾಗಿ ಆಟಾಡ್ತಾನೆ, ಅವನು ಎಷ್ಟು ಬೇಗ ಎಲ್ಲನೂ ಕಲ್ತ್ಕೋತಿದ್ದಾನೆ. ಅದು ನೋಡಿದಾಗ ಆ ಅಣ್ಣ ತಮ್ಮ ಅನ್ನೋ ಬಾಂಡಿಂಗ್ ಇದೆಯಲ್ಲ, ಅದು ನೋಡಿ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ನನ್ಗೆ ಯಾವತ್ತೂ ಮನಸ್ಸಿಗೆ ಅಯ್ಯೋ ನಂಗೆ ಹೆಣ್ಮಗು ಆಗಬೇಕಿತ್ತು, ಇನ್ನೊಂದು ಬೇಕಿತ್ತು ಅಂತೆಲ್ಲ ಅನಿಸ್ಲೇ ಇಲ್ಲ. ನನಗೆ ದೇವರು ಯಾರಿಗೆ ಏನು ಕೊಡಬೇಕು ಅದನ್ನು ಅವನಿಗೆ ಗೊತ್ತಿರುತ್ತೆ, ಅದನ್ನೇ ಕೊಟ್ಟಿರ್ತಾನೆ. ನಮ್ಮ ಲೈಫಲ್ಲಿ ಎರಡು ಗಂಡು ಮಕ್ಳು ಇದ್ರೇ ಏನೋ ಒಂದು ಒಳ್ಳೇದಾಗುತ್ತೆ, ಅವ್ರ ಲೈಫ್ ಚೆನ್ನಾಗಿರುತ್ತೆ ಅಂತ ಅನಿಸ್ತೇನೋ ದೇವರಿಗೆ, ಅದನ್ನೇ ಕೊಟ್ಟಿದ್ದಾನೆ. ಸೊ ಯಾರು ಕೂಡ ಗಂಡು ಮಕ್ಳು ಇಲ್ಲದೆ ಇರೋರು ನಮಗೆ ಗಂಡು ಮಕ್ಕಳಿಲ್ಲ ಹೆಣ್ಮಕ್ಳು ಇರೋದು ಅಂತ ಬೇಜಾರು ಮಾಡ್ಕೋಬೇಡಿ. ಮತ್ತು ಹೆಣ್ಮಕ್ಳು I mean ಗಂಡು ಮಕ್ಳು ಇರೋರು ನಮ್ಗೆ ಹೆಣ್ಮಗು ಇಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಭಗವಂತನ ಗೊತ್ತು ಯಾರಿಗೆ ಏನನ್ನು ಕೊಡಬೇಕು ಅಂತ, ಅದನ್ನೇ ಕೊಟ್ಟಿರ್ತಾನೆ. ಸೊ ಆಗೋದೆಲ್ಲ ಒಳ್ಳೇದಕ್ಕೆ ಅಂದ್ಕೊಳ್ಳಿ. ಆ್ಯಂಡ್ ನಾನು ಅಷ್ಟೇ, ನನಗೆ ನಮ್ಮ ಆರ್ಯ ಹುಟ್ಟಾದ್ಮೇಲೆ ನಮ್ಮ ಜೀವನದಲ್ಲಿ ಬದಲಾವಣೆ ಮತ್ತು ಅವರಿಬ್ಬರು ಬಾಂಡಿಂಗ್ ಎಲ್ಲ ನೋಡಿದ್ರೆ ಖುಷಿ ಆಗುತ್ತೆ.
ಡ್ಯಾಡ್, ನಾನೇ ನಿನ್ ಜೊತೆ ಮಾತಾಡ್ಸಲ್ಲ.
ಓಕೆ, ನಮಗೂ ನಿನ್ನ ಮುದ್ದು ಮಾಡಿ ಮಾಡಿ ಸಾಕಾಗಿದೆ. ಇನ್ಮೇಲೆ ಕೊಡ್ತಾ ಬರ್ತೀನಿ, ನೀನು ನನ್ನ ಜೊತೆ ಮಾತಾಡಬೇಡ, ಆಯಿತು ಆಯಿತಾ? ನೀನು ಮುದ್ದು ಮಾಡ್ತೀವಲ್ಲ ಅದಕ್ಕೆ ಮಾತಾಡ್ಸಲ್ಲ, ಹಂಗೆ ಹಿಂಗೆ ಅನ್ನೋದು ಮಾತಾಡಿಸ್ಬೇಡ. ನಿನ್ನ ಗ್ಲಾಸ ನನ್ನ ಗ್ಲಾಸ ಬಂಟಿಗೆ ಎಲ್ಲ ಕೊಡಿಸ್ತೀನಾಗ ನಾನು.
ಮಮ್ಮಿ ಎಲ್ಲ ಕೊಡಿಸ್ತೆ.
ಮಮ್ಮಿನೂ ಏನು ನಿಮ್ಮ ಮಮ್ಮಿ ಏನು ಕೊಡಿಸ್ಬಿಡಲ್ಲ, ಹಾಂ ಏನೂ ಕೊಡ್ಸಲ್ಲ ನಿಮ್ಮ ಮಮ್ಮಿ.
ಕೊಡಿಸ್ತಾರೆ. ಕೊಡಿಸ್ತೆ.
ಆಯಿತು ಕೊಡಿಸ್ಕೊ ಇನ್ಮೇಲೆ ಮಮ್ಮಿ ಜೊತೆನೇ, ಮಮ್ಮಿ ಜೊತೆನೇ ರೆಡಿ ಮಾಡಿಸ್ಕೊ, ಮಮ್ಮಿ ಜೊತೆನೇ ಎಲ್ಲ ಮಾಡಿಸ್ಕೊ, ಆಯಿತಾ?
ಹ್ಞೂ
ನಾನೇನೂ ಬೇಡ ಅನ್ನಲ್ಲ. ನನ್ನ ಜೊತೆ ಮಾತಾಡ್ಸಲ್ಲ ಅಲ್ವಾ? ನಾನಾಗ ನಾನೇ ಮಾತಾಡ್ಸಲ್ಲ ನಿನ್ನ.
ಹ್ಞೂ
ನೀನೇ ಇವತ್ತು ಯಾರ ಪಕ್ಕ ಮಲ್ಕತ್ತೀಯ?
ಮಮ್ಮಿ ಜೊತೆ.
ಮಲಗಿಸ್ಕೊ. ನಿಮ್ಮ ಮಮ್ಮಿ ಬಂಟು ಮಲಗಿಸ್ಕೊಂಡಿರ್ತಾರೆ, ಇವತ್ತು ಬರಲೇಬೇಕು. ನಾನಂತೂ ಹೇಳ್ಬಿಡ್ತೀನಿ, ಇವತ್ತು ನಾನು ಸಪ್ರೇಟ್ ರೂಮು, ನನ್ನ ಜೊತೆ ಯಾರೇನೂ ಇಲ್ಲ, ಯಾರೂ ಇಲ್ಲ, ನಾನೊಬ್ಬಳೇ.
ನಾನು ಏನು ಮಾಡ್ಬೇಕು ಸ್ವಂಕತೀನಿ.
ಯಾರ ಜೊತೆ?
ಮಮ್ಮಿ ಜೊತೆ.
ಎಮ್ಮ ಮೆಟ್ರಸಲ್ಲಿ ಮಲ್ಕೋ, ಯಾರು ಬೇಡ ಅಂದರು?
ಹ್ಞೂ.
ಮಮ್ಮಿ ಬಂಟುಗೆ ಒದ್ಬಿಡ್ತೀಯ ಅಂದ್ಬಿಟ್ಟು ನಿನ್ನನ್ನು ಸೇರ್ಸಲ್ಲ
ಸೇಸದೆ.
ಸೇರ್ಸಲ್ಲ.
ಸೇಸದೆ.
ಸೇರಿಸ್ತೀಯ ರಮ್ಯಾ?
ಹ್ಞೂ, ಬೇಡ
ಹ್ಞೂ,
ಸೇಸ್ತೀನಿ.
ಬೇಡ ಬೇಡ.
ಬೇಡ ಬೇಡ ಅಂತೆ, ಬೇಡ ಅಂತೆ. ಲೋ ಬುಡ.
ಫ್ರೆಂಡ್ಸ್, ಆ್ಯಕ್ಚುಲಿ ಇವತ್ತು ಯಾವ ರೇಂಜಿಗೆ ಟಯರ್ಡ್ ಆಗಿದ್ದೀನಿ ಅಂತ ಅಂದರೆ ನನಗೆ ವೀಡಿಯೋ ಮಾಡೋದಕ್ಕೆ, ವ್ಲಾಗ್ ಮಾಡೋಕ್ಕೆ ಎನರ್ಜಿನೇ ಇಲ್ಲ, ಅಷ್ಟೊಂದು ಸುಸ್ತಾಗ್ಬಿಟ್ಟಿದ್ದೀನಿ ಇವತ್ತು.
ಆ ಫ್ರೆಂಡ್ಸ್, ಇವತ್ತು ರಮ್ಯಾ ಫುಲ್ ಟಯರ್ಡ್ ಆಗ್ಬಿಟ್ಟು ಬಂದರು. ಆಮೇಲೆ ಏನಂದರೆ ಒಂದು ನಿಮಿಷ ಅವ್ರು ಕೂರಲ್ಲ, ಟಯರ್ಡ್ ಆಗಿದ್ರು ಬೇರೆಯವರಾದರೆ ಅಯ್ಯೋ ಇಲ್ಲ ಆಗಲ್ಲಪ್ಪ ನಾನು ರೆಸ್ಟ್ ಮಾಡ್ತೀನಿ ಅಂತಾರೆ. ಬಟ್ ಇವಳು ಆ ಥರ ಅಲ್ಲ, ಇವಳನ್ನು ತುಂಬ ಜನ ಇನ್ಸ್ಪೈರ್ ಆಗಿ ತೊಗೊಂಡಿರ್ತಾರೆ. ಆಮೇಲೆ ಅಂದರೆ ಕಾಮೆಂಟ್ಸಲ್ಲೇ ನಾನು ನೋಡ್ತಾ ಇರ್ತೀನಲ್ಲ, ರಮ್ಯಕ್ಕ ನಾನು ನಿಮ್ಮನ್ನು ಇನ್ಸ್ಪೈರ್ ಆಗಿ ತೊಗೊಂಡಿದ್ದೀನಿ ಹಾಗೆ ಹೀಗೆ. ಇಲ್ಲಿ ಸಿಕ್ತವ್ರು ಒಬ್ಬರು ಒಬ್ರು ಆಂಟಿ ಇಲ್ಲಿ ನಮ್ಮ ಮನೆ ಹತ್ರ, ಅವರು ಹೇಳ್ತಾ ಇರ್ತಾರೆ, ರಮ್ಯಾ ನಾನು ಚಿಕ್ಕ ವಯಸ್ಸಲ್ಲಿ ನಿಂತಾರನೇ ಅಷ್ಟು ನಾನು ನನ್ನನ್ನು ನಾನೇ ನೋಡ್ಕೊಂಡಂಗೆ ಆಗುತ್ತೆ ಹಾಗೆ ಹೀಗೆ ಅಂತ ಹೇಳ್ತಾರೆ.
ಹಾಂ, ನಿನ್ನ ನೋಡಿದ್ರೆ ನನ್ನೇ ನೋಡ್ಕೊಂಡಂಗಾಗುತ್ತೆ ಅಂತ ಅಂದ್ಬಿಟ್ಟು.
ಅಮ್ಮ ಅವತ್ತು ಸೂಪರ್ ಮಾರ್ಕೆಟಲ್ಲೂ ಸಿಕ್ಕಿದ್ರು ಆಂಟಿ, ಎಲ್ಲ ಚೆನ್ನಾಗಿದ್ದಾರೆ ಅಂತ ಮಾತಾಡ್ತಾ ಹಂಗೆ ತುಂಬ ಜನ ಹೇಳ್ತಾ ಇರ್ತಾರೆ.
ಹ್ಞೂ
ನೀವು ಅಷ್ಟೆಲ್ಲ, ನಾನು ರಮ್ಮಿನ ಇನ್ಸ್ಪೈರ್ ಆಗಿ ತಗೋತಾ ಇರ್ತೀನಿ. ಇವಳಿಗೆ ಅವಳು ಟಯರ್ಡ್ ಆಗಿದ್ರು ಅದು ಏನಪ್ಪ, ಅದು ಆ ಶಕ್ತಿ ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ. ನಾವಾದ್ರೆ ಎಲ್ಲಪ್ಪ ದೇಹ ರೆಸ್ಟ್ ಕೇಳ್ತಾ ಇದೆ, ನಾವು ಮಲ್ಕೋಬೇಕು ಆ ಥರ ಈ ಥರ ಅಂತೀವಿ. ಬಟ್ ಅವಳು ಹಂಗಲ್ಲ, ಒಂದು ನಿಮಿಷ ಅವಳು ಕೂರಲ್ಲ, ನಮ್ಮನ್ನು ಕೂರಕ್ಕೂ ಬಿಡಲ್ಲ.
ನಾನು ಹಂಗೇನೆ, ನಾನು ಏನಾದರೂ ಒಂದು ಮಾಡಬೇಕು ಅಥವಾ ನನ್ನ ಮೈಂಡಲ್ಲಿ ಏನಾದರೂ ಒಂದು ಗುರಿ ಇಟ್ಕೊಂಡ್ರೆ ಅದನ್ನು ಮಾಡಿ ಮುಗ್ಸೋದಕ್ಕೆ ನಾನು ಎಷ್ಟು ಮ್ಯಾಕ್ಸಿಮಮ್ ಎಫರ್ಟ್ ಹಾಕ್ಬೋದು ಅಷ್ಟು ಎಫರ್ಟ್ ಹಾಕ್ತೀನಿ.
ಹ್ಞೂ
ಮತ್ತು ಏನಾಗ್ಬಿಡುತ್ತೆ ಅಂತ ಅಂದರೆ, ನನಗೆ ಈ ಥರದ್ದು ಏನಾದರೂ ನಾನು ಅಂದ್ಕೊಂಡಿದ್ದ ಕೆಲಸ ಮಾಡಬೇಕು ಅಂತ ಅಂದಾಗ ನನಗೆ ಯಾವುದೇ ಥರ ಹಸಿವಾಗಲ್ಲ, ನಿದ್ರೆ ಬರಲ್ಲ, ನನಗೆ ಆ ಕೆಲಸ ಮಾಡಿ ಮುಗ್ಸೋವರೆಗೂ ಆಗಲ್ಲ.
ಖಂಡಿತವಾಗ್ಲೂ. ಹ್ಞೂ ಇನ್ನೊಂದೇ ಇನ್ನೊಂದೇನು ಗೊತ್ತಾ, ಮನುಷ್ಯ ಒಂದು ರೇಂಜ್ಗೆ ಸ್ಟೇಬ್ ಸ್ಟೇಬಲ್ ಆಗಬೇಕು ಅಂತ ಅಂದರೆ hard work, ಸ್ಲೀಪ್ಲೆಸ್ ನೈಟು ಅವೆಲ್ಲ ಕಳೀಲೇಬೇಕು.
sleepless nights, ಎಷ್ಟೋ ನಿದ್ರೆ ಇಲ್ದಿರೋ ರಾತ್ರಿಗಳು ಕಳಿಬೇಕು, ಆಸೆಗಳನ್ನ ತ್ಯಾಗ ಮಾಡಬೇಕು.
ಹ್ಞೂ ಹೌದು,
ಈ ಥರದ್ದೆಲ್ಲ ಮಾಡಿದಾಗಲೇ ನಾವು ಸಕ್ಸಸ್ಗೆ ಹತ್ರ ಆಗ್ತಾ ಇದ್ದೀವಿ. ಜೀವನದಲ್ಲಿ ಏನೋ ಸಮಯನೇ ಇಲ್ದಿರೋ ಥರ ನಮ್ಗೆ ಆಗ್ತಾ ಇದೆ ಲೈಫು, ಅಷ್ಟು ಬ್ಯುಸಿ ಆಗಿದ್ದೀವಿ ಅಂದರೆ ಸಕ್ಸಸ್ಗೆ ಹತ್ರ ಆಗ್ತಾ ಇದ್ದೀವಿ ಅಂತ.
ಖಂಡಿತ. ಮೊನ್ನೆ
ಇಲ್ಲ ನಾವು ಖಾಲಿ ಕೂತಿದ್ದೀವಿ, ಟೈಮ್ ಪಾಸ್ ಮಾಡೋದು ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ ಅಂತಂದ್ರೆ ನಾವಲ್ಲಿ ಏನೂ ಅಚೀವ್ ಮಾಡ್ತಿಲ್ಲ ಅಂತ.
ಮಾಡ್ತಿಲ್ಲ ಅಂತ ಮೊನ್ನೆ ವ್ಲಾಗಲ್ಲಿ ಅದೇ ಹೇಳಿದ್ವಲ್ಲ, ನಾವು ಎಷ್ಟು ಕಷ್ಟಗಳನ್ನ ಪಟ್ಟಿರ್ತೀವಿ. ನಾವು ಫುಲ್ಲು ಎಲ್ಲನೂ ಹೇಳ್ಕೊಳಕ್ಕಾಗಿರಲ್ಲ. ಅದೇನಾಯಿತು, ಕೆಲವ್ರು ಕಾಮೆಂಟ್ ಹಾಕಿದ್ರು ಏನಾಯಿತು ಹೇಳಿ, ಹೇಳಿ ಹೇಳಿ ಅಂತ.
ಯಾರೋ ಹಾಂ, ಅದು ಡೀಟೇಲ್ ಆಗಿ ಹೇಳಿ ರಮ್ಯಾ, ನಮಗೂ ಗೊತ್ತಾಗುತ್ತೆ ಅಂತ ಅಂದ್ಬಿಟ್ಟು.
ಹೇಳೋ ಅಂಥ ವಿಚಾರಗಳಾಗಿದ್ರೆ ಖಂಡಿತ ನಾವು ಹೇಳ್ಕೊತೀವಿ. ಬಟ್ ಅದು ಹೇಳೋಕ್ಕೆ ಆಗದಿರೋ ಕೆಲವೊಂದು ಘಟನೆಗಳಿರ್ತವೆ ಗೊತ್ತಾ. ನಾವು ಕೆಲವೊಂದು ವಿಚಾರಗಳನ್ನ ಮಾತಾಡ್ಬಿಡ್ತೀವಿ ಸಿ ಸಂಬಂಧಗಳಲ್ಲಿ, ಅದು ಇನ್ನೊಬ್ಬರು ಸಂಬಂಧದಲ್ಲಿ ವಿಡಿಯೋಗಳು ನೋಡಿದಾಗ ಅವರ ಭಾವನೆಗೆಲ್ಲೋ ಧಕ್ಕೆ ಉಂಟಾಗುತ್ತೆ ಅಥವಾ ಇನ್ನೊಂದಾಗುತ್ತೆ.
ಈಗ ಆಮೇಲೆ ಇನ್ನೊಂದೇನಂತಂದ್ರೆ, ನಮ್ಗೆ ನೋವಾಗೋದು ಅಥವಾ ಇನ್ನೊಂದು ಹರ್ಟ್ ಆಗೋದು ಅದೆಲ್ಲ ಯಾರಿಂದ ಆಗಿರುತ್ತೆ?
ಅವೆಲ್ಲ ಹ್ಞೂ ಸಂಬಂಧಿಕರಿಂದನೇ ಆಗಿರ್ತದೆ, ತೀರಾ ಹತ್ರದವರಿಂದನೇ ಆಗಿರ್ತದೆ.
ಸಂಬಂಧಿಕರಿಂದನೇ, ತೀರಾ ಹತ್ರದವರಿಂದನೇ ಆಗಿರುತ್ತಲ್ವಾ? ಹಾಗಾಗಿ ಅದನ್ನೆಲ್ಲ ನಾವು ಶೇರ್ ಮಾಡ್ಕೊಳ್ಳೋದಿಕ್ಕೆ ಆಗಿರಲ್ಲ.
ಎಲ್ಲ ಹೇಳ್ಕೊಳಕ್ಕಾಗಲ್ಲ. ಏನಾಗುತ್ತಾ, ಎಲ್ಲವನ್ನು ಮರೆತು ಎಲ್ಲವನ್ನು ಕೆಲವೊಂದು ಬದುಕಬೇಕಾಗಿರ್ತದೆ ಮನುಷ್ಯ ಅಂದಮೇಲೆ. ಎಲ್ಲವನ್ನು ಏನು ಗೊತ್ತಾ, ಲೈಫು ಅಂದಮೇಲೆ
ಕಿತ್ತೋಗುತ್ತೆ ಇಡು.
ತು ಕಿತ
ಅತಿ ಹೆಚ್ಚು ಪ್ರೀ ಪ್ರೀತಿ ಕೊಡೋರು ನಮ್ಮವರೇ, ಅತಿ ಹೆಚ್ಚು ನೋವು ಕೊಡೋರು ನಮ್ಮವರೇನೆ.
ಒಂದ್ ಮಾತಿದೆ ಗೊತ್ತಾ? ಅಲ್ಲ, ಒಂದ್ ಮಾತಿದೆ ಗೊತ್ತಾ, ನಿಮ್ಗೆ ಅವ್ರು ಬೇಕು ಅಂತ ಅಂದ್ರೆ ಅವ್ರನ್ನ ಕ್ಷಮಿಸ್ಬಿಡಿ.
ಅವ್ರು ಮಾಡೋ ತಪ್ಪನ್ನ ಕ್ಷಮಿಸ್ಬಿಡಿ, ಇಲ್ಲ ಅವ್ರು ಬೇಡ ಅಂದರೆ
ಆಹಾ, ಅದನ್ನ ಕ್ಷಮ್ಸಕ್ ಆಗೋದೇ ಇಲ್ಲ ಅಂದ್ರೆ ಅವ್ರನ್ನ ಮರ್ತು ಬಿಡಿ ಅಂತ.
ಆಗಲ್ಲ, ವ್ಯಕ್ತಿನ ಮರ್ತ್ಬಿಡಿ.
ಹ್ಮ್, ಆತರ ಹಂಗೆ.
ವ್ಯಕ್ತಿ ಇಂಪಾರ್ಟೆಂಟ್ ಆದರೆ ಅವ್ರ ತಪ್ಪನ್ನು ಕ್ಷಮಿಸಿ ಅಂತೇನೋ ಇದೆ.
ಹಾ, ಏನೋ ಲೈನ್ಸ್ ಬರುತ್ತೆ ಕರೆಕ್ಟಾಗಿ ನೆನಪು. ಬರೀ ನೋಡಿ ತರ್ಲೆ ಕೆಲ್ಸಗಳು ಹೆಂಗ್ ಮಾಡ್ತವೆ ಅಂದ್ರೆ ನನ್ನ ಮಕ್ಳು.
ಹಿಡ್ಕೊಂಡು ಹೇಳ್ದ ನಿನ್ ಮಗ.
ಆ ಫಸ್ಟು ಆ ಬಾಟಲ್ ಚೇಂಜ್ ಮಾಡ್ಬೇಕು, ಅದು ಎಷ್ಟು ಲೂಸ್ ಗೊತ್ತ, ಬಿದ್ಬಿಡ್ತಾನೆ ನೋಡಿ ಈಗ.
ಅಯ್ಯೋ ಅಯ್ಯೋ ಅಯ್ಯೋ, ಇರೋಗುರು ಇರೋಗುರು ಇರೋಗುರು.
ಅದನ್ನ ತಾಸದು ಈಗ ಬಟ್ಟೆ ತಗೊಂಡು ಒರೆಸ್ತವನ ಈಗ ಅದನ್ನ. ಲೋ ಲೋ ಬಂಟು ಬಿದ್ಬಿಟ್ಟಿಯ ಚಾರಿ ಆರ್ಯ. ಹಾ ಬೇಬಿ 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 ಅಂದ್ರೆ ಅವನು ಬೇಬಿ ಅಂತಾನೆ. Baby
ಬೇಡ.
baby ಬೇಬಿ.
ಅಪ್ಪ, ನನಗಂತೂ ಈ ಮಕ್ಳುಗಳ ಸವಾಸ ಸಾಕಪ್ಪ. ಏನು ಹೊಟ್ಟೆ ಉರಿಸ್ತಾರೆ ಗುರು.
ಸುಮ್ಮನಿರೋ ಅಥರ್ವಾ.
ಏಯ್ ಅಪ್ಪ, ವರ್ಕಿಂಗ್ ವುಮೆನ್ಸು ಅಂತ ಇದ್ದರೆ ಆ ಏನು ಗೊತ್ತಾ, ಮನೇಲಿ ಪೇರೆಂಟ್ಸ್ಗಳಿರಬೇಕು, ವಯಸ್ಸಾದ ಅಜ್ಜಿ ತಾತ ಆ ಥರ ಇದ್ದರೆ ಮಕ್ಕಳನ್ನ ಸಂಭಾಳ್ಸೋಕ್ಕಾಗುತ್ತೆ. ಹೊರ್ಗಡೆನೂ ದುಡಿ, ಮನೆ ಒಳಗೂ ಮಾಡು ಅಂದಾಗ ಎಷ್ಟು ಎಷ್ಟು ಕಷ್ಟಪಡ್ತಾ ಇದ್ದೀವಿ ಅಂದರೆ ಆ ಭಗವಂತನಿಗೆ ಗೊತ್ತು.
ನಾವೆಷ್ಟು ಸ್ಟ್ರಗಲ್ ಮಾಡ್ತಾ ಇದ್ದೀವಿ ಅಂತ.
ಸಿಕ್ಕಾಪಟ್ಟೆ ಆ ಹೊರ್ಗಡೆ ನೋಡಿದವರು ಓ ಹರಿ ಹಿಂಗೆ ಒಂದು ವರ್ಷ ಆಗೋಯ್ತಾ, ಎಷ್ಟು ಬೇಗ ಆಗೋಯ್ತೋ ಗೊತ್ತಿಲ್ಲ ಅಂತ ಅವ್ರಂತಿರ್ತಾರೆ. ಬಟ್ ನಮ್ಗೆ ಇಲ್ಲಿ ಒಂದು ವರ್ಷ ಒಂದು ಜನ್ಮನೇ ಕಳೆದಷ್ಟಾಗಿರ್ತದೆ ಅಷ್ಟು.
ಅದಿರ್ಲಿ ಬಿಡು, ಸ್ಟಾರ್ಟಿಂಗ್ ಅವನು ನಿದ್ರೆ ಮಾಡ್ತಾ ಇರ್ಲಿಲ್ವಲ್ಲ, ಅವಾಗಂತೂ ಯಪ್ಪ ನಮ್ಮಮ್ಮಂಗೆ ಪಾಪ ಏನಾಗ್ಬಿಡ್ತಿತ್ತು, ನಮ್ಮಮ್ಮ ರಾತ್ರಿ ಎಲ್ಲ ನಿದ್ದೆಗೆಟ್ಬಿಟ್ರೆ ಇಮ್ಮಿಡಿಯೇಟ್ ಆಗಿ ನೆಕ್ಸ್ಟ್ ಡೇ ಅವರಿಗೆ ಜ್ವರನೇ ಬಂದ್ಬಿಡೋದು.
ಹಗಲು ರಾತ್ರಿ ಹೆಂಗೆ ಗೊತ್ತಾ, ಹಗಲೆಲ್ಲ
ಆ ಟೈಮಲ್ಲಂತೂ ಹಂಗೇನಾದ್ರು ಅಮ್ಮ ಹುಷಾರ್ ತಪ್ಪಿಟ್ರೆ ಇನ್ನು ಅಡಿಗೆ ಮಾಡೋರು ಇರಲ್ಲ.
ಏನಂದ್ರೆ ಇವ್ರಮ್ಮ ಇವ್ರ ಅಂಟು ಸಾಕೋದ್ರಲ್ಲಂತೂ ಪಾಪ ಸಿಕ್ಕಾಪಟ್ಟೆ
ಈಗ ಕಷ್ಟ ಬೀಳ್ತವ್ರೆ.
ಮ್ಯಾಕ್ಸಿಮಮ್ಮು ಸೆವೆಂಟಿ ಫೈವ್ ಪರ್ಸೆಂಟು ನಮ್ಮ ಬಂಟನ ಅವರೇ ನೋಡ್ಕೊಂಡಿರೋದು.
ಆಮೇಲೆ ಇನ್ನೊಂದೇನಂತಂದ್ರೆ ಆ.
ಟ್ವೆಂಟಿ ಫೈವ್ ಪರ್ಸೆಂಟ್ ನಾನು ನನ್ನ ಹೆಂಡತಿ ನೋಡ್ಕೊಂಡಿರ್ಬೋದು.
ಫ್ರೆಂಡ್ಸ್, ಹೀಗೆ ಆರ್ಯನ್ ಬರ್ಡೇ ಬಗ್ಗೆ ಮತ್ತು ಅವನು ಹುಟ್ಟಿ ಒಂದು ವರ್ಷ ಆಯಿತು ಇವತ್ತಿಗೆ ಅನ್ನೋದ್ರ ಬಗ್ಗೆ ಹಿಂಗೆ ಫ್ಯಾಮಿಲಿ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ನಮ್ಮದೊಂದು ಹೆಲ್ದಿ ಕಾನ್ವರ್ಸೇಷನ್ ಇರುತ್ತಲ್ಲ, ಅದನ್ನು ಡಿಸ್ಕಷನ್ ಮಾಡ್ಕೊಂಡು ಕೂತಿದ್ವಿ. ಬಿಗ್ ಬಾಸ್ ಕೂಡ ಬರ್ತಾಯಿತ್ತು. ನಾನು ಹೇಳಿದ್ನಲ್ಲ ನನಗೆ ಸ್ವಲ್ಪ ಯಾಕೋ ಆರಾಮ್ ಅನಿಸ್ತಿಲ್ಲ ಇವತ್ತು ನಾನು ಅಂತ ಅಂದ್ಬಿಟ್ಟು. ಸೊ ನವೀನ್ ಅಂತೂ ಮಾತಾಡೋದಕ್ಕೆ ಶುರು ಮಾಡಿದ್ರೆ ಎಷ್ಟು ಮಾತಾಡ್ತಾ ಇರ್ತಾರೆ ಅಂದರೆ ನಾನ್ ಸ್ಟಾಪ್ ಮಾತಾಡ್ತಾರೆ ಅವರು. ನಾನು ಹ್ಞೂ ಹ್ಞೂ ಅಂತ ಅಂದೆ ಸಾಕಾಗುತ್ತೆ, ಅವ್ರು ಮಾತಾಡ್ತಾನೆ ಇದ್ರು. ಅದ್ರ ಜೊತೆಗೆ ಮಕ್ಕಳು ಕೂಡ ಮಧ್ಯ ಮಧ್ಯ ತರಲೆ ಮಾಡ್ತಾಯಿದ್ರು. ಸೊ ಇವತ್ತು ನಾನು ಅಷ್ಟೊಂದು ಕ ಏನು ವ್ಲಾಗ್ನ ಮಾಡ್ಲಿಕ್ಕೆ ಆಗಲಿಲ್ಲ. ಸೊ ಊಟ ಕೂಡ ಅಮ್ಮನ ಮನೇಲೆ ಮುಗಿಸ್ಕೊಂಡು ಬಂದ್ವಿ. ಅಲ್ಲಿ ಅಮ್ಮ ಬಾತ್ ಮಾಡಿದ್ರು. ನನಗೆ ಈವ್ನಿಂಗ್ ಟೈಮು, ಈ ರಾತ್ರಿ ಟೈಮು ಬಾತು ಮತ್ತು ಈ ಉಪ್ಪಿಟ್ಟು ಇದನ್ನೆಲ್ಲ ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ಬೆಳಗ್ಗೆ ಟೈಮ್ ಅಷ್ಟೊಂದು ಇಷ್ಟನೇ ಆಗೋದಿಲ್ಲ ಮಸಾಲೆದು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡ್ಕೊಂಡಾಗ. ಬಟ್ ಈಸಿಯಾಗಿ ಆಗೋದು ಈ ಟೊಮ್ಯಾಟೊ ಬಾತು ಈ ಥರದ್ದೇನೆ ಸುಮ್ಮನೆ ಮಾಡ್ತೀವಿ ಅಷ್ಟೇ. ಬಟ್ ನಾನು ಬೆಳಗ್ಗೆ ಹೊತ್ತು ಮಾಡಿದಾಗ ಅಷ್ಟೊಂದು ತಿನ್ನೋದಿಲ್ಲ. ಅದಕ್ಕೆ ಅಮ್ಮ ಈವ್ನಿಂಗ್ ಟೈಮು ಬೆಳಗ್ಗೆ ಹೊತ್ತು ಅರ್ಜೆಂಟ್ ಅರ್ಜೆಂಟಲ್ಲಿ ನೀನೇನು ತಿನ್ನಲ್ಲ ಅಂತ ಈಗ ಮಾಡಿಕೊಟ್ಟಿದ್ರು. ಊಟ ಮಾಡ್ಕೊಂಡು ಬಂದ್ವಿ. ಮಕ್ಕಳು ಎಲ್ಲ ಆಟ ಆಡ್ತಾಯಿದ್ರು. ಸೊ ಫ್ರೆಂಡ್ಸ್, ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. Thank you.